ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಹೋಮೋಪೋಲೋ ಮೋಟಾರ್ನ ರಚನೆ ಮತ್ತು ಕಾರ್ಯವಿಧಾನವನ್ನು ತಿಳಿಯೋಣ. ಈ ಹೋಮೋಪೋಲೋ ಮೋಟಾರನ್ನು ತಯಾರಿಸಲು ಬೇಕಾಗುವ ಸಾಮಗ್ರಿಗಳು ಅಂದರೆ, ಒಂದು ನಿಯೋಡೈಮಿಯಂ ಮ್ಯಾಗ್ನೆಟ್, ತಾಮ್ರದ ತಂತಿ, 1.5 ವೋಲ್ಟ್ ಬ್ಯಾಟರಿ, ಪಕ್ಕಡ, ಆಮೇಲೆ ಒಂದು ಪ್ಲಾಸ್ಟಿಕ್ಕಿನ ಕೊಳವೆ ಅಥವಾ ಸಿರಿಂಜ್ ಆದ್ರೂ ನಡೀತದೆ. ಈಗ ಈ ಹೋಮೋಪೋಲೋ ಮೋಟಾರನ್ನು ರಚನೆ ಮಾಡುವ ವಿಧಾನವನ್ನ ನೋಡೋಣ. ಮೊದಲಿಗೆ ಈ ತಾಮ್ರದ ತಂತಿಯನ್ನ ತೆಗೆದುಕೊಂಡು ಇದನ್ನ ಮಧ್ಯಭಾಗದೊಳಗೆ ಮಡಚಿಕೊಳ್ಬೇಕು. ಇಲ್ಲಿ ಮೇಲ್ಭಾಗದಲ್ಲಿ ಒಂದು ಸ್ವಲ್ಪ ಚೂಪುಗ ಮಾಡ್ಕೊಳ್ಬೇಕು. ಈ ಒಂದು ಪಕ್ಕಡಿನ ಸಹಾಯದಿಂದ ಸ್ವಲ್ಪ ಚೂಪು ಮಾಡ್ಕೊಳ್ಬೇಕು. ಆಮೇಲೆ ಇದನ್ನ ಈ ರೀತಿ ಬೆಂಡ್ ಮಾಡ್ಕೊಳ್ಬೇಕು. ಈ ರೀತಿ ಬೆಂಡ್ ಮಾಡಿಕೊಂಡು ಈ ಒಂದು ಮಡಚ್ಕೊಂಡಂತಹ ಭಾಗ ಕೆಳಭಾಗದಲ್ಲಿ ಇರುವಂಗೆ ನೋಡ್ಕೊಳ್ಬೇಕು. ಆಮೇಲೆ ಮತ್ತೆ ಇಲ್ಲೊಂದು ಬೆಂಡ್ ಮಾಡ್ಕೊಳ್ಬೇಕು. ಅದೇ ರೀತಿ ಇಲ್ಲಿ ಒಂದು ಬೆಂಡ್ ಮಾಡ್ಕೊಳ್ಬೇಕು. ಬೆಂಡ್ ಮಾಡ್ಕೊಂಡ್ಮೇಲೆ ಈ ಒಂದು ಶೆಲ್ಲನ್ನು ತಗೊಂಡು ಈ ತುದಿಯ ಮೇಲೆ ಇಟ್ಕೊಂಡು ಆಮೇಲೆ ಇದ್ರ ಕೆಳಗಡೆ ಅಯಸ್ಕಾಂತವನ್ನ ಅಂಟಿಸ್ಬೇಕು, ಮ್ಯಾಗ್ನೆಟ್ ಅನ್ನ. ಈ ಅಳತೆಯನ್ನ ತೆಗೆದುಕೊಂಡು ಸರಿಯಾಗಿ ಕೆಳಗಡೆ ಮೇಜಿಗೆ ತಾಗದಂತೆ ಈ ತಂತಿಯನ್ನ ನಾವಿಲ್ಲಿ ಮತ್ತೊಮ್ಮೆ ಬೆಂಡ್ ಮಾಡ್ಕೊಳ್ಬೇಕು. ಬೆಂಡ್ ಮಾಡ್ಕೊಂಡ್ಮೇಲೆ ಮತ್ತೆ ಇದನ್ನ ಈ ರೀತಿಯಲ್ಲಿ ಬೆಂಡ್ ಮಾಡ್ಕೊಳ್ಬೇಕು. ಅದೇ ರೀತಿ ಈ ಭಾಗದಲ್ಲಿಯೂ ಸಹಿತ ಬೆಂಡ್ ಮಾಡ್ಕೊಳ್ಬೇಕು. ಈ ರೀತಿ ಬೆಂಡ್ ಮಾಡಿಕೊಂಡು ಇದನ್ನ, ಇದು ಈ ನೇರದಲ್ಲಿ ಬಂದ್ರೆ ಈ ತಂತಿ ಈ ನೇರದಲ್ಲಿ ಬರ್ಬೇಕು. ಈ ರೀತಿ ಬೆಂಡ್ ಮಾಡ್ಕೊಳ್ಬೇಕು. ಹೆಚ್ಚಾದ ತಂತಿಯನ್ನ ನಾವು ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಮೊದಲಿಗೆ ಇದನ್ನ ಇದ್ರ ಮೇಲೆ ಈ ಶೆಲ್ಲಿನ ಮೇಲೆ ಇಟ್ಟು ನೋಡೋಣ.
ಓಕೆ, ನೋಡಿ ಸ್ನೇಹಿತರೆ, ನೋಡಿ ನಾವು ಈ ಹೆಚ್ಚಾದ ತಂತಿಯ ಭಾಗವನ್ನ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಓಕೆ, ನೋಡಿ ಹೇಗೆ ತಾಮ್ರದ ತಂತಿಯು ಸುತ್ತಾ ಇದೆ ಅನ್ನೋದನ್ನ ಗಮನಿಸಿ. ಓಕೆ, ಇದನ್ನ ನಾವು ಹೋಮೋಪೋಲಾರ್ ಮೋಟಾರ್ ಅಂತ ಕರಿತೀವಿ. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ರೀತಿ ಮತ್ತೊಂದು ವಿನ್ಯಾಸವನ್ನು ಸಹಿತ ನಾನಿಲ್ಲಿ ಮಾಡಿ ತೋರಿಸ್ತೀನಿ. ಇದೇ ರೀತಿಯ ವಿನ್ಯಾಸ ಇರ್ಬೇಕಂತೇನಿಲ್ಲ, ಬೇರೆ ಬೇರೆ ರೀತಿಯ ವಿನ್ಯಾಸದಲ್ಲಿ ನಾವು ಈ ಹೋಮೋಪೋಲಾರ್ ಮೋಟಾರ್ ಅನ್ನ ಮಾಡಬಹುದು. ನಾನು ಮತ್ತೊಂದು ವಿನ್ಯಾಸವನ್ನ ತಮ್ಮ ಮುಂದೆ ಮಾಡಿ ತೋರಿಸ್ತೇನೆ ನೋಡಿ. ಈಗ ನಾನು ಮತ್ತೊಂದು ತಾಮ್ರದ ತಂತಿಯನ್ನು ತೆಗೆದುಕೊಂಡಿನಿ. ಇದನ್ನೇನ್ ಮಾಡ್ತೀನಿ ಅಂತಂದ್ರೆ ಒಂದು ಸಿರಿಂಜಿಗೆ ಸುತ್ಕೊಳ್ತಾ ಇದ್ದೀನಿ. ಒಂದು ಪ್ಲಾಸ್ಟಿಕ್ ಕೊಳವೆಯನ್ನು ತೆಗೆದುಕೊಂಡಾದ್ರೂ ಸುತ್ಕೊಳ್ಬಹುದು. ಈ ರೀತಿ ನಾನು ಸಿರಿಂಜಿಗೆ ಸುತ್ತಕೊಂಡು ಈ ತಾಮ್ರದ ತಂತಿಯ ಸುರುಳಿಯನ್ನ ಹೊರಗೆ ತೆಗೆದುಕೊಳ್ತಾ ಇದ್ದೀನಿ. ಇದನ್ನೇನ್ ಮಾಡ್ಬೇಕು ಅಂತಂದ್ರೆ ಮೇಲ್ಭಾಗದಲ್ಲಿ ಇಷ್ಟು ಬೆಂಡ್ ಮಾಡಿಕೊಂಡು ಆಮೇಲೆ ಮತ್ತೆ ಎಷ್ಟು ಬೆಂಡ್ ಮಾಡ್ಕೊಳ್ಬೇಕು ಅಂದ್ರೆ ನೇರವಾಗಿ ಆ ಬ್ಯಾಟರಿ ಮೇಲೆ ಕೂಡುವ ಹಾಗೆ. ಆಮೇಲೆ ಇದನ್ನ ಈ ಶೆಲ್ನಲ್ಲಿ ಸೇರಿಸ್ಬೇಕು. ಈಗಿದು ಚಿಕ್ಕದಾತು, ಇನ್ನೊಂದು ಸ್ವಲ್ಪ ನಾವು ಇದನ್ನ ಎಳೆದುಕೊಂಡ್ರೆ ಉದ್ದಾಗುತ್ತೆ. ಈ ಒಂದು ತುದಿ ಆಯಸ್ಕಾಂತಕ್ಕೆ ತಾಗುವಂತಿರ್ಬೇಕು. ಈ ಒಂದು ತುದಿ ಬ್ಯಾಟರಿಯ ಒಂದು ಧ್ರುವಕ್ಕ ಸಂಪರ್ಕ ಹೊಂದಿರಬೇಕು. ಎಸ್, ನೋಡಿ ಸ್ನೇಹಿತರೆ. ಓಕೆ, ಹೇಗೆ ತಾಮ್ರದ ತಂತಿಯ ಸುರುಳಿ ಸುತ್ತಾ ಇದೆ ಅನ್ನೋದನ್ನ ಗಮನಿಸಿ.
ಮ್ಯಾಗ್ನೆಟ್ಗೆ ತಂತಿಯ ತುದಿಯು ಬಹಳಷ್ಟು ಲಘುವಾಗಿ ಸ್ಪರ್ಶಿಸುವಂತಿರಬೇಕು, ಇಲ್ಲದೇ ಇದ್ರೆ ಅದು ತಿರುಗೋದಿಲ್ಲ. ಓಕೆ, ಈಗ ಈ ಹೋಮೋಪೋಲೋ ಮೋಟಾರಿನ ಸ್ವಲ್ಪ ಕಾರ್ಯವಿಧಾನವನ್ನ ನಾನು ಇಲ್ಲಿ ಹೇಳ್ತೀನಿ ನೋಡಿ. ಬ್ಯಾಟ್ರಿ ಇದು ಶಕ್ತಿಯ ಆಕಾರ, ವಿದ್ಯುತ್ ಶಕ್ತಿಯ ಆಕಾರ. ಕೆಳಗಡೆ ಇರತಕ್ಕಂತಹ ಆಯಸ್ಕಾಂತ ಮ್ಯಾಗ್ನೆಟ್, ಇದಕ್ಕೆ ನಾವು ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ ಕರಿತೀವಿ. ಸಾಧಾರಣ ಮ್ಯಾಗ್ನೆಟ್ಗಿಂತ ಸ್ವಲ್ಪ ಶಕ್ತಿಶಾಲಿಯಾಗಿರ್ತೈತಿ ಈ ಮ್ಯಾಗ್ನೆಟ್, ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ ಹೇಳಿ. ಈ ಮ್ಯಾಗ್ನೆಟ್ಗೆ ಎರಡು ಧ್ರುವಗಳಿರ್ತಾವ, ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಅಂತ ಹೇಳಿ. ಈ ಮ್ಯಾಗ್ನೆಟ್ಟಿನ ಸುತ್ತಲೂ ಕಾಂತೀಯ ಬಲರೇಖೆಗಳು ಇರ್ತಾವ. ಆ ಕಾಂತೀಯ ಬಲರೇಖೆಗಳಿರ್ತಕ್ಕಂಥ ಪ್ರದೇಶವನ್ನ ನಾವು ಕಾಂತಕ್ಷೇತ್ರ, ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಕರಿತೀವಿ. ಈಗ ಈ ತಾಮ್ರದ ತಂತಿಯ ಮೂಲಕ ವಿದ್ಯುದಾವೇಶಗಳು ಪ್ರವಹಿಸಿದಾಗ ಆ ತಾಮ್ರದ ತಂತಿಯಲ್ಲಿರ್ತಕ್ಕಂಥ ವಿದ್ಯುತ್ ಆವೇಶಗಳು ಈ ಕಾಂತಕ್ಷೇತ್ರದಲ್ಲಿ ಬಂದಾಗ, ಅಯಸ್ಕಾಂತದ ಸುತ್ತಲೂ ಕಾಂತಕ್ಷೇತ್ರ ಇರ್ತದಲ್ಲ, ಸೊ ಈ ಒಂದು ವಿದ್ಯುದಾವೇಶಗಳು ತಾಮ್ರದ ತಂತಿಯ ಮೂಲಕ ಅಯಸ್ಕಾಂತದ ಕಾಂತಕ್ಷೇತ್ರದಲ್ಲಿ ಬಂದಾಗ ಆ ವಾಹಕದ ಮೇಲೆ, ತಾಮ್ರದ ತಂತಿಯ ಮೇಲೆ ಬಲ ಪ್ರಯೋಗ ಆಗ್ತದ. ಆ ಬಲವನ್ನ ನಾವು ಲೋರೆಂಜ್ ಬಲ ಅಂತ ಕರಿತೀವಿ. LORENTZ, ಲೋರೆಂಜ್ ಬಲ ಅಂತ ಕರಿತೀವಿ. ಈ ಲೋರೆಂಜ್ ಬಲದ ಪರಿಣಾಮದಿಂದ ಆ ವಾಹಕದ ತಂತಿ, ತಾಮ್ರದ ತಂತಿಯು ಸುತ್ತಲೂ ಪ್ರಾರಂಭಿಸುತ್ತದೆ. ಓಕೆ, ಇನ್ನ ಇದನ್ನ ಹೋಮೋಪೋಲೋ ಮೋಟಾರ್ ಎಂದು ಕರೀಲಿಕ್ಕೆ ಕಾರಣ ಅಂತಂದ್ರೆ ಇಲ್ಲಿ ಕಾಂತದ ಧ್ರುವಗಳು ಯಾವಾಗ್ಲೂ ಸ್ಥಿರವಾಗಿನೇ ಇರ್ತಾವ. ಕಾಂತದ ಧ್ರುವಗಳು ಸ್ಥಿರವಾಗಿ ಇರುವ ಕಾರಣದಿಂದ ಇದನ್ನ ಹೋಮೋಪೋಲೋ ಮೋಟಾರ್ ಎಂದು ಕರೆಯುತ್ತಾರೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಹೋಮೋಪೋಲೋ ಮೋಟಾರ್ ಸಹಿತ ಫ್ಲೆಮಿಂಗನ ಎಡಗೈ ನಿಯಮದಂತೆಯೇ ಕಾರ್ಯನಿರ್ವಹಿಸ್ತದ. ಎಡಗೈನ ಹೆಬ್ಬೆರಳು, ತೋರು ಬೆರಳು, ಮಧ್ಯದ ಬೆರಳು ಇವುಗಳನ್ನ ಪರಸ್ಪರ ಲಂಬವಾಗಿರುವಂತೆ ಮಾಡಿದಾಗ ಈ ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ನೇರವನ್ನ ಸೂಚಿಸುತ್ತ. ವಿದ್ಯುತ್ ಪ್ರವಾಹ ಇಲ್ಲಿಂದ ಹಿಂಗ್ ಕೆಳಗೆ ಬರ್ತಿತ್ತು. ಓಕೆನಾ? ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ನೇರವನ್ನ ಸೂಚಿಸುತ್ತ, ತೋರು ಬೆರಳು ಕಾಂತಕ್ಷೇತ್ರದ ನೇರವನ್ನ ಸೂಚಿಸುತ್ತ, ತೋರು ಬೆರಳು ಕಾಂತಕ್ಷೇತ್ರದ ನೇರವನ್ನ ಸೂಚಿಸುತ್ತ. ಓಕೆ, ಆಗ ಈ ಹೆಬ್ಬೆರಳು ವಾಹಕದ ಮೇಲೆ, ತಂತಿಯ ಮೇಲೆ ಪ್ರಯೋಗವಾಗುವ ಬಲದ ನೇರವನ್ನ ಸೂಚಿಸುತ್ತದೆ. ಇದೇ ಫ್ಲೆಮಿಂಗನ ಎಡಗೈ ನಿಯಮ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.